ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಶುಕ್ರ 15ನೇ ತಾರೀಕು ಸೆಪ್ಟೆಂಬರು ಸಿಂಹರಾಶಿಗೆ ಪ್ರವೇಶ ಆಗ್ತದೆ. ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಹೋಗಿ 9ನೇ ತಾರೀಕು ಅಕ್ಟೋಬರ್ವರೆಗೂ ಕೂಡ ಫಲ ಕೊಡ್ತಕ್ಕಂಥದ್ದು. ಸೊ ಯಾರಿಗೆ ದಶ ಅಥವಾ ಭುಕ್ತಿ ಅಥವಾ ಅಂತರ್ಭುಕ್ತಿನಲ್ಲಿ ಶುಕ್ರ ನಡೀತಾ ಇರುತ್ತೋ ನಾನು ಹೇಳ್ತಕ್ಕಂಥ ಫಲ 20% ನಿಮ್ಗೆ ಅಪ್ಲೈ ಆಗುತ್ತೆ. ಉಳಿದಿದ್ದು ನಿಮ್ದು 80% ಜಾತಕ, ಅಲ್ಲೇನು ಕಾಂಬಿನೇಷನ್ಸ್ ಇರುತ್ತೆ, ಗೋಚಾರದಲ್ಲಿ ಬರ್ತಕ್ಕಂಥ ಫಲ ಆ್ಯಡ್ ಆನ್ ಆಗುತ್ತೆ, ಅಥವಾ ಗೋಚಾರಗಳು ಕೂಡ ಕೆಲವೊಂದು ಸಮಯದಲ್ಲಿ ನಿಮಗೆ ಫಲ ಕೊಟ್ಟು ಹೋಗ್ತವೆ, ಮೈಂಡಲ್ಲಿ ಇಟ್ಕೊಂಬಿಡಿ. ಹಾಗೆ ಇಮ್ಯಾಜ್ ನೋಡ್ತಾ ಇದ್ದೀರಾ, ಹನುಮ ಪೈರೇಟ್ ಆಂಜನೇಯ. ಸೊ ಪಕ್ಕದಲ್ಲಿ ಅದರ ಲಾಭಗಳು ಕೂಡ ಹಾಕಿದ್ವಿ, ಆಲ್ರೆಡಿ ಒಂದು ವಿಡಿಯೋ ಕೂಡ ಮಾಡಿದ್ವಿ. ಸೆಪ್ಟೆಂಬರ್ 15ಕ್ಕೆ ಈ ಒಂದು ಆಫರ್ ಕ್ಲೋಸ್ ಆಗುತ್ತೆ. ಅದಕ್ಕೊಂದು bracelet, pyrite bracelet, gold bracelet free ಕೊಡ್ತಾಯಿದ್ವಿ. ಗೋಲ್ಡ್ ಪೈರೇಟ್ ಅಂತ, ಕ್ರಿಸ್ಟಾಲಲ್ಲೇ ಗೋಲ್ಡ್ ಪೈರೇಟ್ ಅಂತ ದುಡ್ಡಿನ ಆಕರ್ಷಣೆಗೆ ಅದನ್ನು ಕೊಡ್ತೀವಿ. ಇದು ಪಿತೃದೋಷ ಏನಾದರೂ ಕೆಡುಕಿದ್ರೆ ಹೋಗೋದಕ್ಕೆ, ಶತ್ರುಗಳು ಕಾಟ ಕೊಡ್ತಾಯಿದ್ದಾರೆ, ಧೈರ್ಯ ಬೇಕು, ಕಷ್ಟ ಕಾಲದಲ್ಲಿ ಧೈರ್ಯ ಬೇಕು. ಸೊ ನೆಗೆಟಿವ್ ಎನರ್ಜಿ ತೆಗೆಯೋದಕ್ಕೆ, ಭಯನ ತೆಗೆಯೋದಕ್ಕೆ ಈ ಪೈರೇಟ್ ಯೂಸ್ ಆಗುತ್ತೆ. ಕಡಿಮೆ ಸ್ಟಾಕ್ಸ್ ಇದೆ, ಸ್ವಲ್ಪ ಸ್ಟಾಕ್ಸ್ನ ತರಿಸ್ತಾ ಇದ್ದೀವಿ, ಯಾಕೆ ತುಂಬ ಬುಕ್ಕಿಂಗ್ ಜಾಸ್ತಿ ಇರೋದ್ರಿಂದ. ಸೊ ಸೆಪ್ಟೆಂಬರ್ 15 ಲಾಸ್ಟು ಪಿತೃಪಕ್ಷ ಕೊಡ್ತಾಯಿದ್ದೀವಿ. ಪೂಜೆ ಮಾಡ್ಕೊಂಡು ಇಟ್ಕೊಳ್ಳಿ, ಲೈಫ್ ಲಾಂಗ್ ಇಟ್ಕೋಬೋದು. ಇನ್ನು ನೆಕ್ಸ್ಟ್ ಇಯರ್ ಕೊಡ್ತೀವಿ. ಓಕೆ, ಇವಾಗ ಶುಕ್ರದಶ ಎಲ್ಲರಿಗೂ ಆಸೆ ಬರೋದೆ, ನಂದು ಶುಕ್ರದಶ ಏನಾರ ಸಖತ್ತಾಗಿದೆಯಾ, ಇದೇ ಬರೋದೆ ಎಲ್ಲರಿಗೂ ಕಾಮನ್ ಇದು. ಏಕೆಂದರೆ ಒಂದು ಕೆಟ್ಟ ಸುದ್ದಿ ಹಬ್ಬಿಟ್ಟಿದೆ, ಶುಕ್ರದಶ ಬಂದರೆ ನಮಗೆ ಸೂಪರ್ ಯೋಗ ಅಂತೇ. ನೆವರ್. ಶುಕ್ರದಶ ಯೋಗ ಕೊಡುತ್ತೆ, ಕರೆಕ್ಟ್. ಒಳ್ಳೆ ಹಣೆ ಬರ ಇದೆಯಾ, ಆ ದಶ ಚೆನ್ನಾಗಿದೆಯಾ, ಶುಕ್ರ ಕೂತಿರ್ತಕ್ಕಂಥ ನಕ್ಷತ್ರ, ಸಬ್ಲಾಡ್ ಇವೇನಾದರೂ ಚೆನ್ನಾಗಿದ್ದರೆ ಯೋಗವೋ ಯೋಗ. ಚೆನ್ನಾಗಿಲ್ಲ ಅಂದರೆ ಸಾಲ ಮಾಡ್ಕೊಂಡು ಎಂಜಾಯ್ ಮಾಡ್ತೀರಾ, ಸಾಲ ಮಾಡ್ಕೊಂಡು ವೆಹಿಕಲ್ ತೊಗೋತೀರಾ, ಸಾಲ ಮಾಡ್ಕೊಂಡು ಮನೆ ಕಟ್ತೀರಾ. ಆಲ್ಮೋಸ್ಟ್ ಎಲ್ಲ ಸಾಲ ಮಾಡ್ಬೋದು, ಆದರೆ ಸ್ಟ್ರೆಸ್ಸು ಪ್ರೆಷರ್ ಒಳಗಾಗಿ ಮತ್ತೆ ಮಾರಕೋದು ಅಂತಾರಲ್ಲ, ಆ ರೀತಿ ಎಲ್ಲ ಬರುತ್ತೆ. ಈ ಸೀಕ್ರೆಟ್ನ ದಶಾಭುಕ್ತಿಗಳಲ್ಲಿ ಗ್ರಹಗಳು ಹೇಳ್ತವೆ. ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಅಂತಕ್ಕಂಥದ್ದು ಪರಿಹಾರ ಅಲ್ಲ, ಹಣೆ ಬರನ ಓದ್ತಕ್ಕಂಥ ಒಂದು ಶಾಸ್ತ್ರ, ಮಿರರ್. ನಿಮ್ಮನ್ನು ನೀವು ನೋಡ್ಕೊಳ್ಳೋದು, ನಾನು ಮುಂದೆ ಹೆಂಗಿರ್ತೀನಿ, ನನಗೇನು ಸಿಗುತ್ತೆ, ಏನು ಸಿಗಲ್ಲ, that is astrology. ಪರಿಹಾರ ಅಲ್ಲ. ಇದುವರೆಗೂ ನಮಗೆ ಕನ್ಸಲ್ಟೇಷನ್ ಬಂದಿರೋರು ಪರಿಹಾರ ಅಂತ ಕೇಳಿಲ್ಲ, ನಂಗೆ ಅದೇ ಖುಷಿ. ಒಂದು 5% ಜನ ಕೇಳಿರ್ಬೋದು, ಇನ್ನು 95% ಸರ್ ನನ್ನ ಹಣೆ ಬರದಲ್ಲಿ ಜಾಬ್ ಹೆಂಗಿದೆ, ಮ್ಯಾರಿಡ್ ಹೆಂಗಿದೆ, ಹೆಲ್ತ್ ಹೆಂಗಿದೆ, ಹಿಂಗೇ ಕೇಳ್ಕೊಂಡು ಹೋಗಿದ್ದಾರೆ. ಅದು ನಮ್ಮ ಎಪಿಸೋಡ್ನ ಅರ್ಥ ಮಾಡಿಕೊಂಡು ನಂಗೆ ಅದೇ ಖುಷಿ. ಅರ್ಥ ಮಾಡ್ಕೋತಾರಲ್ಲ, ಅರ್ಥ ಮಾಡ್ಕೊಂಡು ಕನ್ಸಲ್ಟೇಷನ್ ಬರ್ತಿರಲ್ಲ, ತುಂಬ ಖುಷಿ ಆಗುತ್ತೆ. ಏಕೆಂದರೆ ಯಾವ ವ್ಯಕ್ತಿ ಅರ್ಥ ಮಾಡಿಕೊಂಡು ಕರೆಕ್ಟ್ ಕ್ವಶನ್ ಕೇಳ್ತಾನೆ, ಒಳ್ಳೊಳ್ಳೆ ಆನ್ಸರ್ ತೊಗೋಬೋದು ಜ್ಯೋತಿಷ್ಯದಲ್ಲಿ. ನೀವಾಗೆ ನೀವು ಹೇಳ್ಬಿಡಿ ಸರ್ ಅಂತ ಯಾರು ಕೇಳ್ತಾರೆ ಜ್ಯೋತಿಷ್ಯರ ಹತ್ರ ಹೋಗ್ಬಿಟ್ಟು ಯಾರಾದರೂ, ನೀವು ವೇಸ್ಟ್ ನೀವು. ಏಕೆಂದರೆ ನೀವಾಗ ನೀವು ಹೇಳಿ ಅಂದರೆ ಸಾಧ್ಯನೇ ಇಲ್ಲ ರೀ ಅದು. ಏಕೆಂದರೆ ಪ್ರತಿಯೊಬ್ಬಂಗೂ ದಶಾಭುಕ್ತಿ ನಡೀತಾ ಇರುತ್ತೆ. ಒಬ್ಬ ಶುಕ್ರದಶ ನಡೀತಾ ಇದ್ದರೆ ಒಬ್ಬಂಗೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಇನ್ನೊಬ್ಬಂಗೆ ಮನೆ ಕಟ್ಟಕ್ಕೆ ಸಮಸ್ಯೆ ಇರುತ್ತೆ, ಇನ್ನೊಬ್ಬಂಗೆ ಹೆಲ್ತ್ ಸಮಸ್ಯೆ ಇರುತ್ತೆ. ಕಾಂಬಿನೇಷನ್ಸ್ ಅಂತಕ್ಕಂಥದ್ದು ಯಾವ್ದಕ್ಕಾದ್ರೂ ಒಂದಕ್ಕೆ ಟ್ರಿಗರ್ ಮಾಡ್ತಾ ಇರುತ್ತೆ. ಸೊ ಆ ಪ್ರಶ್ನೆ ಮೇಲೆ ಡಿಪೆಂಡ್, ಆ ಕಾಯಿಲೆ ಬಂದರೆ ಲಾಂಗ್ ಟರ್ಮ್ ಇರುತ್ತಾ, ಇಲ್ಲ ಮನೆ ಕಟ್ತಾ ಇದ್ದರೆ ಅಡ್ಜಸ್ಟ್ ಆಗುತ್ತಾ. ಸೊ ಪ್ರತಿಯೊಂದು ಕೂಡ ನಿಮ್ಮ ಪ್ರಶ್ನೆ ಮೇಲೇ ಡಿಪೆಂಡ್ ಆಗಿರುತ್ತೆ. ಗ್ರಹಗಳು ಪಕ್ಕಾ ಉತ್ತರ ಕೊಡ್ತವೆ, ಡೌಟೇ ಇಟ್ಕೋಬೇಡಿ, ಆ ರೀತಿ ಉತ್ತರ ಕೊಡ್ತವೆ. ಆ ಉತ್ತರ ಕೊಡ್ತಕ್ಕಂಥ ಕೆಟಗಿರಿ ಎಕ್ಸಲೆಂಟಾ, ಮೀಡಿಯಮ್ಮ, ಬ್ಯಾಡ, ಈ ರೀತಿ ಜ್ಯೋತಿಷ್ಯದಲ್ಲಿದೆ. ಎಕ್ಸಲೆಂಟ್ ಇದ್ದರೆ ಕನ್ಫ್ಯೂಷನ್ಸ್ ಇರಲ್ಲ, ಮೀಡಿಯಮ್ಗಿದ್ದರೆ ಕಾಂಪ್ರಮೈಸ್ ಆಗಬೇಕು, ಬ್ಯಾಡ್ ಇದ್ದರೆ ಆಗೋದೇ ಇಲ್ಲ. ಈ ರೀತಿ ಟಕ ಟಕ್ ರಿಸಲ್ಟ್ ಕೊಡ್ತಕ್ಕಂಥದ್ದು. ಡೌಟ್ ಇದ್ದರೆ ಡೌಟ್ ಅಂತಲೇ ಹೇಳ್ಬಿಡ್ತವೆ, ನಮಗೂ ಡೌಟೇ ಅದು ಹೇಳೋದಕ್ಕೆ, ಯಾಕೆಂದ್ರೆ ನಿಮ್ಮ ಹಣೆ ಬರ ಹೆಂಗಿದೆ ಹಂಗೆ ಪ್ರಿಡಕ್ಷನ್ ಬರುತ್ತೆ. ಓಕೆ, ಇವಾಗ 12 ಲಗ್ನನೂ ನೋಡ್ಕೊಂಡು ಹೋಗ್ಬೋಣ, ಹೇಗಿರುತ್ತೆ ನಿಮ್ಮ ಭವಿಷ್ಯ ಈ ಒಂದು ತಿಂಗಳು 24 ದಿವಸ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ, ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ, ಕ್ರಿಯೇಟಿವಿಟಿ ಮೈಂಡ್ ಜಾಸ್ತಿ ಆಗುತ್ತೆ, ಸೂಪರು. ಸ್ವಲ್ಪ ಸೋಂಬೇರಿತನ ಬರ್ತಕ್ಕಂಥದ್ದಿರುತ್ತೆ, ಸೋಂಬೇರಿತನ ಬಿಟ್ಟು ಓದಿದರೆ ಎಕ್ಸಲೆಂಟ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಕಿರಿಕಿರಿ ಸಡನ್ನಾಗಿ ಬರ್ತಕ್ಕಂಥದ್ದು, ಪ್ರೆಷರ್, ಜಾಬಿಂದ ಕಿತ್ತಾಕ್ಬಿಡ್ಬೋದು. ಸ್ವಲ್ಪ ನ್ಯೂಟ್ರಲ್ ಆಗಿರ್ತಕ್ಕಂಥದ್ದು ಸ್ವಲ್ಪ ಶೇಕ್ ಆಗುತ್ತೆ ಈ ತಿಂಗಳು. ಸ್ವಲ್ಪ ಬಾಸಿಂದ ಕಿರಿಕಿರಿ ಅಂತ ಹೇಳ್ಬೋದು, ಪಕ್ಕದಲ್ಲಿರೋ ಜನಗಳಿಂದನೂ ಕಿರಿಕಿರಿ ಅಂತ ಹೇಳ್ಬೋದು, ನಿಮ್ಮ ಲೀಡು, ಮ್ಯಾನೇಜರೇ, ಸೊ ಎಕ್ಸೆಟ್ರಾ ಕಿರಿಕಿರಿ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ದುಡ್ಡು ರೊಟೇಷನ್ಸೇ ಆಗಲ್ಲ, ದುಡ್ಡು ಬರುತ್ತೆ ಇಲ್ಲ ಅಂತ ಅಲ್ಲ, ಬಟ್ ಸ್ಯಾಟಿಸ್ಫ್ಯಾಕ್ಷನ್ ದುಡ್ಡು ಬರಲ್ಲ ಈ ತಿಂಗಳು. ಏನೋ ಒಂಥರ ಖರ್ಚು ಸಡನ್ನಾಗಿ ಬಂದ್ಬಿಡುತ್ತೆ, ಅದು ಸಂಗಾತಿಗೋಸ್ಕರ ಖರ್ಚು, ಕುಟುಂಬಕ್ಕೋಸ್ಕರ ಖರ್ಚು, ಟಕ ಟಕ್ ಬರ್ತಕ್ಕಂಥದ್ದು. ಹಾಗೆ ಮದುವೆ ಜೀವನ ಎಕ್ಸಲೆಂಟಾಗಿದೆ, ಪ್ರೀತಿ ಜಾಸ್ತಿ ಆಗ್ತಕ್ಕಂಥದ್ದು, ಲವ್ವರ್ಸ್ ಥರ ಗಂಡ ಹೆಂಡತಿಗಳು ಸುತ್ತಾಡೋಕೆ ಹೋಗ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಲವ್ ಮ್ಯಾರೇಜ್ಗೆ ಒಪ್ಸೋರಿಗೆ ಒಳ್ಳೆ ಟೈಮ್ ಅಂತ ಹೇಳ್ಬೋದು, ಲವ್ವಲ್ಲಿ ಬೀಳೋರ್ಗೂ ಒಳ್ಳೆ ಟೈಮ್. ಆ ಹುಡುಗಿನ ನೋಡಿದೆ, ಆ ಹುಡುಗನ ನೋಡಿದೆ, ಟುಬುಕ್ ಅಂತ ಬಿದ್ದೆ, ಯಾಕೆಂದರೆ ಶುಕ್ರ ಕಾರಕ ಪ್ಲಸ್ ಕಾಂಬಿನೇಷನು ಎರಡು ಬಂದ್ಬಿಟ್ಟಿದೆ. ಆರೋಗ್ಯ ಸೂಪರಾಗಿರುತ್ತೆ ಮೇಷಲಗ್ನ, ಸಮಸ್ಯೆ ಇದ್ದರೆ ಮೆಡಿಸಿನ್ ಸಿಕ್ಬಿಡುತ್ತೆ, ಸಾಲ್ವ್ ಔಟ್ ಆಗಿಬಿಡುತ್ತೆ. ನೆಕ್ಸ್ಟ್ ವೃಷಭ ಲಗ್ನ. ವೃಷಭ ಲಗ್ನದವರಿಗೆ ವೆಹಿಕಲ್ಲು, ಗಾಡಿ, ಸೈಟ್ ರಿಜಿಸ್ಟ್ರೇಷನ್ ಏನಾರು ತೊಗೋಬೇಕು ಅಂದರೆ ಮನೆಗಿನ ಎಕ್ಸಲೆಂಟ್ ಟೈಮ್, ಲೋನ್ ಸಿಗಬೇಕು, ಸಿಗುತ್ತೆ. ಹಾಗೆ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಟೈಮು, ತುಂಬ ಚೆನ್ನಾಗಿ ಓದ್ತಾರೆ, ಮೈಂಡಿಗೆ ಹತ್ತತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಆಲಾಸ್ಯವೋ ಆಲಾಸ್ಯ, ಗೋಲೆಚ್ಚು, ನಾನು ಹಂಗೆ ಸಾಧನೆ ಮಾಡ್ತೀನಿ ಅಂತ ಅಲ್ಲಿ ಸೋಂಬೇರಿತನ, ಅಥವಾ ಅಯ್ಯೋ ಇದು ಒಂದು ಜಾಬಾ, ನನಗಿರೋ ಟ್ಯಾಲೆಂಟ್ಗೆ ಇದೊಂದು ಜಾಬಾ, ಸೊ ಈ ರೀತಿ ಈ ತಿಂಗಳು ಅಂದ್ಕೊಂಡು ಅಂದ್ಕೊಂಡು ಹೋಗ್ತಕ್ಕಂಥದ್ದು ಇರುತ್ತೆ. ಬಿಸ್ನೆಸ್ ಮಾಡೋರಿಗೆ ನಾರ್ಮಲಾಗಿ ಬರುತ್ತೆ. ರಿಯಲ್ ಎಸ್ಟೇಟು ಕನ್ಸಲ್ಟೇಷನ್ನು ಟೀಚಿಂಗ್ ಮಾಡೋರ್ಗೆ ಎಕ್ಸಲೆಂಟಾಗಿ ಬರುತ್ತೆ. ಮದುವೆ ಜೀವನದಲ್ಲಿ ಪ್ರೀತಿ ಕಿರಿಕು ಕಡಿಮೆ ಆಗಿಬಿಡುತ್ತೆ. ಪ್ರೀತಿ ಇಬ್ಬರ ಮಧ್ಯೆ ಜಗಳಗಳು, ತಾಯಿಯಿಂದ ಅತ್ತೆಯಿಂದ ಏನಾದರೂ ಸಮಸ್ಯೆ ಬಂದು ಸಮಸ್ಯೆಗಳಾಗ್ತಕ್ಕಂಥ ತೋರಿಸ್ತಾ ಇದೆ. ಮದುವೆ ಜೀವನ ಸ್ವಲ್ಪ ಶೇಕ್ ಆಗ್ತಕ್ಕಂಥ ಒಂದು ತಿಂಗಳು ಅಂತ ಹೇಳ್ಬೋದು, ಗಲಾಟೆಗೆ ಹೋಗೋದು ಸ್ವಲ್ಪ. ಹಾಗೆ ಆರೋಗ್ಯ ಚೆನ್ನಾಗಿಲ್ಲ ವೃಷಭ ಲಗ್ನ. ಸ್ವಲ್ಪ ಸ್ಕಿನ್ ಡಿಸೀಸ್ಗಳು, ಶೀತ, ಅಲರ್ಜೀಸ್ಗಳು ಸ್ವಲ್ಪ PCOD ಹೆಣ್ಮಕ್ಳಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ.
ವಧುವರರನ್ನ ಹುಡುಕ್ತಾ ಇದ್ದರೆ ತಾಯಿಯಿಂದ ಮದುವೆ ಸೆಟ್ ಆಗುತ್ತೆ, ಅಥವಾ ತಾಯಿನೇ ಕಿತ್ತು ಬಿಸಾಕ್ತಕ್ಕಂಥದ್ದು ಇದು ಬೇಡ, ಈ ಸಂಬಂಧ ಚೆನ್ನಾಗಿಲ್ಲ ಅಂತ ಮದುವೆ ಆದರೂ ಕೂಡ ಕಿತ್ತೋಗೋ ಮಟ್ಟಕ್ಕೆ ತಾಯಿನೇ ಕಾರಣ ಆಗಿರ್ತಾರೆ ಅಂಥ ಒಂದು ತಿಂಗಳು. ನೆಕ್ಸ್ಟ್ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಸೈಟ್ ಮಾರೋರಿಗೆ ಅಥವಾ ಮನೆ, ಪ್ರಾಪರ್ಟಿ ಆ್ಯಂಡ್ ವೆಹಿಕಲ್ ಸೇಲ್ ಆಗೋದು ತೋರಿಸ್ತಾ ಇದೆ. ಬಟ್ ನಷ್ಟದಿಂದ ಸೇಲ್ ಆಗ್ತಕ್ಕಂಥದ್ದು, ಸಮಸ್ಯೆಗಳು ಬರ್ತಕ್ಕಂಥದ್ದು ಸೇಲ್ ಮಾಡಬೇಕು ಅಂದರೆ ತೋರಿಸ್ತಾ ಇದೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ವರ್ಸ್ಟ್ ಟೈಮು, ಕಾನ್ಸಂಟ್ರೇಷನ್ನೇ ಆಗಲ್ಲ, ರಿಸಲ್ಟ್ ಬಂದರೆ ಎಕ್ಸ್ಪೆಕ್ಟೆಡ್ ಬರೋದೇ ಇಲ್ಲ, ಫೈಲೂರ್ ಆಗೋ ಸಾಧ್ಯತೆ. ಉಳಿದಿದ್ದು 80% ನಿಮ್ಮ ಜಾತಕ, ಇಲ್ಲಿ 20% ಈ ಥರ ಇದೆ. ಹಾಗೆ ನೆಕ್ಸ್ಟ್ ಜಾಬು ತುಂಬ ಪ್ರೆಷರ್ ಲೋಡು, ಹಿಂಸೆಗಳು ಹೆಚ್ಚು ತೋರಿಸ್ತಾ ಇದೆ. ಕಮ್ಯುನಿಕೇಷನ್ ಮಾಡ್ತೀರಾ, ಅದು ಜಗಳಕ್ಕೆ ಹೋಗುತ್ತೆ, ಜಾಬ್ ಕಿತ್ತಾಕೋ ಮಟ್ಟಕ್ಕೆ ಹೋಗ್ಬೋದು. ಸೊ ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಎಷ್ಟೇ ಎಫರ್ಟ್ ಹಾಕಿ ಲಾಸ್ ಮೇಲೆ ಲಾಸ್ ಆಗುತ್ತೆ ಈ ತಿಂಗಳು. 20%, 80% ಚೆನ್ನಾಗಿದ್ದರೆ ಇದು ಸಣ್ಣ ಪುಟ್ಟ ಲಾಸು, ಅಲ್ಲೂ ಡೌನು ಇಲ್ಲೂ ಡೌನು ಒಡ್ಸ್ಕೊತೀರ. ಯಾರಿಗಾರು ದುಡ್ಡು ಕೊಟ್ಟರೆ ವಾಪಸ್ ಬರಲ್ಲ. ನನ್ನ ಹಳೆ ಫ್ರೆಂಡು, ಇವ್ರು ಹಳೆ ರಿಲೇಟಿವು ದುಡ್ಡು ಕೊಟ್ಟರೆ ವಾಪಸ್ ಬರೋದೇ ಇಲ್ಲ ಈ ತಿಂಗಳು. ಸೊ ಹಾಗೆ ಮದುವೆ ಜೀವನ, ಮಾತುಕತೆಯಿಂದ ಸಮಸ್ಯೆಗಳು, ಪ್ರತಿಯೊಂದಕ್ಕೂ ಎಲ್ಲಿದೆಯಾ, ಏನು ಮಾಡ್ತಾಯಿದೆಯಾ, ಅಲ್ಲಿ ಯಾರ ಜೊತೆ ಮಾತಾಡ್ತಾ ಇದ್ದೆ, ಈ ರೀತಿ ಗಂಡ ಹೆಂಡತಿರ ಮಧ್ಯೆ ಕಿರಿಕ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಮದುವೆಗೆ ಹುಡುಕ್ತಾ ಇದ್ದರೆ ಬರೀ ಮಾತುಕತೆ, ಅವ್ರಿಗಿದಿಲ್ಲ ಅದಿಲ್ಲ ಅದಿಲ್ಲ ಏನೇನೋ ಒಂದು ಮಾತುಕತೆಯಿಂದ ಕಿರಿಕ್ ಮಾಡ್ಕೊಂಡು ಮಾಡ್ಕೊಂಡು ಕಟಾಕ್ತಾನೆ ಇರುತ್ತೆ. ಒಟ್ಟು ತ್ರಿಶಂಕು ಸ್ಥಿತಿ ಕಾಂಬಿನೇಷನ್ಸು, ಒಂದು ಸಲ ಎಸ್ ಅನ್ನಕ್ಕೆ ಹೋಗ್ತೀರಾ, ಇನ್ನೊಂದು ಸಲ ಬೇಡ ಅಂತೀರಾ, ಈ ರೀತಿ ಮನಸ್ಸುಗಳಾಗ್ತಕ್ಕಂಥ ತೋರಿಸ್ತಾ ಇದೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವರಿಗೆ ಎಜುಕೇಷನ್ ಅದ್ಭುತವಾಗಿ ಮಾಡ್ತಾರೆ. ಒಂದು ಸೈಟ್ ತಗೋಬೇಕು, ಮನೆ ತಗೋಬೇಕು, ಏನಾದರೂ ತಗೋಬೇಕು ಅಂದರೆ ಕೂಡಿಟ್ಟಿರ್ತಕ್ಕಂಥ ದುಡ್ಡನ್ನ ತೊಗೊಂಡಾಗ ಹಾಕಿ ಆರಾಮಾಗಿ ತೊಗೊಳ್ತಕ್ಕಂಥದ್ದು. ನನ್ನ ಹತ್ರ ಈ ದುಡ್ಡಿದೆ, ನನಗೇನು ಖರ್ಚಾಗ್ತಾ ಇಲ್ಲ, ಸೇವಿಂಗ್ಸ್ ಇದೆ ನನ್ನ ಹತ್ರ, ಈ ರೀತಿ ತುಂಬ ಅದ್ಭುತವಾಗಿ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೂ ಕೂಡ ಉತ್ತಮವಾಗಿದೆ. ಬಿಸ್ನೆಸ್ ಅವ್ರಿಗೆ ಅತ್ಯುತ್ತಮ, ಎಕ್ಸಲೆಂಟು. ಲಮ್ಸಮ್ ಹಣಿ ಒಂದು 3 ತಿಂಗಳು ಏನೋ ಡೌನ್ ಇತ್ತಪ್ಪ, ಟಕ್ಕಂತ ರೈಸ್ ಆಗುತ್ತೆ ದುಡ್ಡು ಅಂತಾರಲ್ಲ, ಒಳ್ಳೆ ದುಡ್ಡು ಬರ್ತಕ್ಕಂಥ ಸಮಯ. ಮದುವೆ ಸೆಟ್ ಆಗ್ತಕ್ಕಂಥ ಒಂದು ಟೈಮ್ ತೋರಿಸ್ತಾ ಇದೆ ಕರ್ಕಾಟಕ ಲಗ್ನ. ತುಂಬ ಆಫರ್ಸ್ಗಳು ಬರ್ತಕ್ಕಂಥದ್ದು ಮದುವೆಗೆ. ಹಾಗೆ ಮದುವೆ ಜೀವನ ಎಕ್ಸಲೆಂಟ್ ಆಗಿರುತ್ತೆ. ಏನೇ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ ಸಾಲ್ವ್ ಔಟ್ ಆಗುತ್ತೆ, ಅಥವಾ ಮಾತುಕತೆಯಲ್ಲಿದ್ದರೆ ಒಂದಾಗೋಗ್ಬಿಡ್ತಾರೆ. ಸ್ವಲ್ಪ ಅತ್ತೆ ಸಹಾಯ, ತಾಯಿ ಸಹಾಯ ತೊಗೊಂಡ್ರೆ ಬೇಗ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಫ್ರೆಂಡ್ಸ್ ಸಹಾಯನೂ ಕೂಡ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟು ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಸೆಲ್ಫ್ ಎಫರ್ಟ್ ಹಾಕಬೇಕು ಪ್ರತಿಯೊಂದಕ್ಕೂ ಕೂಡ, ಬಟ್ ಮೀಡಿಯಮ್ ಸಕ್ಸಸ್. ಎಜುಕೇಷನ್ ಚೆನ್ನಾಗಿದೆ, ಸೆಲ್ಫ್ ಎಫರ್ಟ್ ಹಾಕಿದರೆ ನೇಮ್ ಆ್ಯಂಡ್ ಫೇಮ್ ಬರುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಫೋಕಸ್ ಮಾಡಬೇಕು ಕರೆಕ್ಟಾಗಿ, ಬಟ್ ಮೀಡಿಯಮ್ ಟೈಮು. ಫೋಕಸ್ ಮಾಡಲಿಲ್ಲ ಅಂದ್ರೆ ಅದು ಹೋಯ್ತು. ಬಿಸ್ನೆಸ್ ಮಾಡೋರಿಗೆ ಸೆಲ್ಫ್ ಎಫರ್ಟ್ ಸಿಕ್ಕಾಬಟ್ಟೆ ಹಾಕಬೇಕು, ಬಟ್ ಮೀಡಿಯಮ್ ದುಡ್ಡು. ಮದುವೆ ಜೀವನ ಸಿಕ್ಕಾಬಟ್ಟೆ ಗಲಾಟೆಗೆ ಹೋಗ್ತಕ್ಕಂಥದ್ದು, ಸೆಪ್ರೇಷನ್ಗೆ ಹೋಗೋ ಸಾಧ್ಯತೆ. ಹೊಸ ವಧುವರರನ್ನ ಏನಾದ್ರು ಸಂಬಂಧಗಳನ್ನ ಹುಡುಕ್ತಾ ಇದ್ದರೆ ಸಟ್ಟೆ ಆಗಲ್ಲ, ಮುರಿದು ಬೀಳ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟ್ ಕನ್ಯಾಲಗ್ನ. ಕನ್ಯಾಲಗ್ನದವ್ರಿಗೆ ಖರ್ಚೋ ಖರ್ಚು, ಕುಟುಂಬಕ್ಕೋಸ್ಕರ ಖರ್ಚು, ತಂದೆಗಾಗಿ ಖರ್ಚು, ಟ್ರಿಪ್ಗೋಸ್ಕರ ಖರ್ಚು, ಸೊ ಎಜುಕೇಷನ್ಗಾಗಿ ಖರ್ಚು, ಖರ್ಚು ಖರ್ಚು ಖರ್ಚು. ವಿದೇಶಕ್ಕೆ ಹೋಗ್ತಕ್ಕಂಥವ್ರಿಗೆ ಒಳ್ಳೆ ಖರ್ಚು, ಒಳ್ಳೆ ಟೈಮ್. ಹಾಗೆ ಎಜುಕೇಷನ್ ಮಾಡ್ತಕ್ಕಂಥವ್ರು ಎಲ್ಲ ಮರ್ತೋಗ್ಬಿಡುತ್ತೆ ಓದೋದೆಲ್ಲ. ರಿಸಲ್ಟ್ ಬರೋ ಟೈಮಲ್ಲಿ ಕಡಿಮೆ ಬರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಜಾಬಲ್ಲಿ ಇರ್ತಕ್ಕಂಥವ್ರಿಗೆ ಹೆವಿ ಪ್ರೆಷರು, ಕಿರಿಕು, ಒದ್ದಾಟಗಳು, ಓಡಾಟಗಳು ಸ್ವಲ್ಪ ಜಾಸ್ತಿ ಆಗುತ್ತೆ. ಬಿಸ್ನೆಸ್ ಮಾಡೋರಿಗೆ ಲಾಸೋ ಲಾಸು 20%, ಜಾತಕ ಉಳಿದಿದ್ದು 80%, ಇಲ್ಲಿ 20% ಲಾಸ್ ಗೋಚಾರ. ಮದುವೆ ಜೀವನ ಸ್ವಲ್ಪ ಗಲಾಟೆ, ಫೈನಾನ್ಷಿಯಲ್ ಗಲಾಟೆಗಳು ಹೆಚ್ಚು ಬರ್ತಕ್ಕಂಥದ್ದು. ಮದುವೆಗೆ ಹುಡುಕ್ತಾ ಇರೋರಿಗೆ ತುಂಬ ಆಫರ್ಸ್ ಬಂದರೂ ಕೂಡ ಹಿರಿಯರು ಲಾಸ್ಟಲ್ಲಿ ಕ್ಯಾನ್ಸಲ್ ಮಾಡ್ತಾರೆ ಅಥವಾ ನೀವೇ ಕ್ಯಾನ್ಸಲ್ ಮಾಡ್ತೀರಾ. ಆರೋಗ್ಯ ಸ್ವಲ್ಪ ಚೆನ್ನಾಗಿಲ್ಲ. ಹೆಣ್ಮಕ್ಳಲ್ಲಿ PCOD ಸಮಸ್ಯೆ ಅಥವಾ ಸ್ಕಿನ್ ಪ್ರಾಬ್ಲಮ್ಮು, ಶುಗರು BP ಇದ್ದವ್ರಿಗೆ ಶುಗರ್ BP ಸ್ವಲ್ಪ ವೇರಿಯೇಷನ್, ಕೋಪ ಜಾಸ್ತಿ ಆಗ್ತಕ್ಕಂಥದ್ದು. ಕೋಪ ಅಂದರೆ ಸಾಫ್ಟ್ ಕೋಪ ಅಂತ ಕರಿತೀವಿ, ಏಕೆಂದರೆ ಶುಕ್ರ ಅಂದರೆ ಸಾಫ್ಟ್ ಪ್ಲ್ಯಾನೆಟು, ಡೇಂಜರ್ ಪ್ಲ್ಯಾನೆಟ್ ಅಲ್ಲ. ಆ ಕೋಪ ಬಂದರೂ ತಣ್ಣಗಾಗತ್ತೆ. ಆರೋಗ್ಯ ಸ್ವಲ್ಪ ಖರ್ಚುಗಳಿದ್ದೇ ಇರುತ್ತೆ, ಸಮಸ್ಯೆಗಳಿದ್ದೇ ಇರುತ್ತೆ, ಸ್ವಲ್ಪ ನೋಡ್ಕೋಬೇಕು ಈ ತಿಂಗಳು. ನೆಕ್ಸ್ಟ್ ತುಲಾಲಗ್ನ. ತುಲಾಲಗ್ನದವ್ರಿಗೆ ಲಾಭಾಂಶದ ಒಂದು ತಿಂಗಳು. ಹೆಚ್ಚಾಗಿ ಪಿತ್ರಾರ್ಜಿತ ಆಸ್ತಿ ಮಾತುಕತೆಯಲ್ಲಿದ್ದರೆ ಲಾಭಾಂಶ ಸೆಲ್ಫ್ ಎಫರ್ಟಿಂದ ಸಿಕ್ಬಿಡುತ್ತೆ. ಎಜುಕೇಷನ್ ಲಾಭಾಂಶ ಗೊತ್ತಿಲ್ಲದೆ ಇರತಕ್ಕಂಥ ರಿಸಲ್ಟ್ ರೈಸ್, ಪಟ್ಟಂತ ರೈಸ್ ಅಂತಾರಲ್ಲ, ಅಂದ್ಕೊಂಡೇ ಇರಲಿಲ್ಲ ಇಷ್ಟೋ ಈ ಥರ ಚೆನ್ನಾಗಿ ಬಂತ ರಿಸಲ್ಟು, ಸೂಪರ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಇನ್ಕ್ರಿಮೆಂಟ್ ಆಗೋ ಟೈಮು ಸಡನ್ನಾಗಿ ಆಫರ್ ಇತ್ತು ಅಂದರೆ. ಜಾಬ್ ಹುಡುಕ್ತಿರೋರ್ಗೂ ಜಾಬ್ ಮೀಡಿಯಮ್ ಆಗಿದೆ, ಸಿಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಹಣ, ಲಮ್ಸಮ್ ಹಣ, ಗೊತ್ತಿಲ್ಲದೆ ಇರತಕ್ಕಂಥ ದುಡ್ಡು ಸಡನ್ ಸರ್ಪ್ರೈಸ್ ಮನಿ ಅಂತ ಕರೀತಾರಲ್ಲ, ಟಕ ಟಕ್ ಬರ್ತಕ್ಕಂಥ ತೋರಿಸ್ತಾ ಇದೆ. ಸೆಲ್ಫ್ ಎಫರ್ಟ್ ಹಾಕಬೇಕು, ಇನ್ನೂ ಜೋರಾಗಿ ಬರುತ್ತೆ. Commission agent, LIC agent, auditor excellent money ಈ ತಿಂಗಳು. ದುಡ್ಡು ದುಡ್ಡು ಮೇಲೆ ದುಡ್ಡು, ಕಸ್ಟಮರ್ ಜಾಸ್ತಿ ಆಗ್ತಾರೆ. ಹಾಗೆ ಮದುವೆ ಜೀವನ. ಈ ಮದುವೆ ಜೀವನದಲ್ಲಿ ಸಾಧಾರಣವಾಗಿದೆ. ನಾನೇನಾದರೂ ಡಿವೋರ್ಸ್ ತಗೋಬೇಕು ಅಂತ ನಿಂತ್ಕೊಂಡ್ರೆ ಜಯ. ಈ ಥರ ಒಂದು ಕಾಂಬಿನೇಷನ್. ಗುಡ್ಡೆ ಬಂದಿರೋದು, ಗುಡ್ಡು ಬ್ಯಾಡ್ ಜೊತೆ ಕನೆಕ್ಷನ್ ತೊಗೊಂಡಿದೆ, ಬ್ಯಾಡ್ಗೆ ಜಯ ಕೊಡ್ತಕ್ಕಂಥದ್ದು. ಗಲಾಟೆ ಬಂದರೆ ಅದಕ್ಕೆ ಜಯ, ಸಮಸ್ಯೆಗಳು ತೋರಿಸುತ್ತೆ. ಮದುವೆಗೆ ಹುಡುಕ್ತಾ ಇದ್ದರೆ ಡಿಶ್ ಅಂತ ತೊಗೊಳಕ್ಕಾಗಲ್ಲ, ಯಾಕೆಂದರೆ ನಂಗೆ ಇದು ಬೇಡ ಅದು ಬೇಡ, ನಾನೇ ಕ್ಯಾನ್ಸಲ್ ಮಾಡಿದೆ ಅಂತ ಕ್ಯಾನ್ಸಲ್ ಆರಾಮ ಮಾಡ್ಕೊಳ್ತಕ್ಕಂಥದ್ದು, ಏನು ತಲೆ ಕೆಡಿಸ್ಕೊಳ್ದಂಗೆ ಆ ಥರ ತೋರಿಸ್ತಾ ಇದೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಎಕ್ಸಲೆಂಟ್ ಆರೋಗ್ಯ. ತುಲಾ ಲಗ್ನ ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಸ್ವಲ್ಪ ನೇಮ್ ಆ್ಯಂಡ್ ಫೇಮ್ ಈ ತಿಂಗಳು. ಎಜುಕೇಷನ್ ನೇಮ್ ಆ್ಯಂಡ್ ಫೇಮ್ ಬರುತ್ತೆ, ತುಂಬ ಚೆನ್ನಾಗಿ ಓದ್ತಾರೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗೋ ಸಾಧ್ಯತೆ ಸ್ವಲ್ಪ ಶೇಕ್, ಪಟ್ಟಂತ ಆಗಲ್ಲ, ಡಿಲೇಯಿಂದ ಎಳೆದಾಡ್ಕೊಂಡಾಗುತ್ತೆ ಆಫರ್ ಇದ್ದರೆ. ಜಾಬ್ ಹುಡುಕ್ತಿರೋರಿಗೆ ಜಾಬ್ ಸಿಗುತ್ತೆ, ದೂರದಲ್ಲಿ ಸಿಗುತ್ತೆ. ಹಾಗೆ ಬಿಸ್ನೆಸ್ ಮಾಡೋರಿಗೆ ಹಣ ತುಂಬ ಚೆನ್ನಾಗಿ ಬರುತ್ತೆ, ಅಷ್ಟೇ ಇನ್ವೆಸ್ಟ್ಮೆಂಟು, ಪಾರ್ಟ್ನರ್ಗೋಸ್ಕರ ಖರ್ಚು, ವೃತ್ತಿಗೋಸ್ಕರ ಖರ್ಚು, ಪ್ರಮೋಷನ್ಗೋಸ್ಕರ ಖರ್ಚು, ಟ್ರಾನ್ಸ್ಫರ್ಗೋಸ್ಕರ ಖರ್ಚು, ಈ ಥರ ಸೆಕೆಂಡ್ರಿ ಲೆವೆಲಲ್ಲಿ ತೋರಿಸ್ತಾ ಇದೆ. First level good. ಮದುವೆ ಜೀವನ ತುಂಬ ಗಲಾಟೆ, ಸಪ್ರೇಷನ್ಗೆ ಹೋಗೋ ಸಾಧ್ಯತೆ, ಡಿವೋರ್ಸ್ಗೆ ಹೋಗೋ ಸಾಧ್ಯತೆ, ಹೀಗೋ ಕ್ಲ್ಯಾಶ್ ತುಂಬ ಜಾಸ್ತಿ ಆಗುತ್ತೆ. ಮದುವೆಗೆ ಹುಡುಕ್ತಾ ಇರೋರಿಗೆ ಮುಖ ಮೂತೆನೇ ನೋಡೋಲ್ಲ, ಕ್ಯಾನ್ಸಲ್ ಮಾಡ್ಕೋತಾ ಇರ್ತಾರೆ. ಆರೋಗ್ಯ ಚೆನ್ನಾಗಿಲ್ಲ, ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್, ಶೀತ, BP, sugar ಇದ್ದವ್ರಿಗೆ ಜಾಸ್ತಿ ಆಗ್ತಕ್ಕಂಥ ತೋರಿಸ್ತಾ ಇದೆ. ನೆಕ್ಸ್ಟ್ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ ಮೀಡಿಯಮ್ ಆಗಿದೆ. ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಆಗಿದೆ.
ಜಾಬ್ ಮಾಡ್ತಕ್ಕಂಥವ್ರಿಗೆ ಜಾಬ್ ಚೇಂಜ್ ತೋರಿಸ್ತಾ ಇದೆ. ಪೋಸ್ಟ್ ಚೇಂಜ್ ಬೇಕು ಇಲ್ಲ ಪ್ಲೇಸ್ ಚೇಂಜ್ ಬೇಕು ಅಂದರೆ ಟಕ್ ಅಂತ ಆಗೋಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ದೈವಾಂಶದ ಹಣ ಬರ್ತಕ್ಕಂಥದ್ದು, ಅಂದರೆ ಇದು ಧರ್ಮದ ಮನೆ, ಮೀಡಿಯಮ್ಮಾಗಿ ದುಡ್ಡು ಬರ್ತಕ್ಕಂಥದ್ದು ಅಂತ ಹೇಳ್ತೀವಿ. ದೇವ್ರಿಷ್ಟ ಹೆಚ್ಚು ಕೊಡ್ಬೋದು, ಬಟ್ ಗುಡ್ ಟೈಮ್ ಅಂತಲೇ ಹೇಳ್ಬೋದು, ಒಳ್ಳೆ ದುಡ್ಡು ಬರುತ್ತೆ. ಮದುವೆ ಜೀವನ ಮೀಡಿಯಮ್ ಆಗಿದೆ. ಏನಾರು ಸಮಸ್ಯೆ ಇದ್ದರೆ ಹಿರಿಯರಿಂದ ಸಾಲ್ವ್ ಔಟ್ ಆಗುತ್ತೆ, ಹಿರಿಯರಿಂದ ಮದುವೆ ಕೂಡ ಫಿಕ್ಸ್ ಆಗ್ಬೋದು. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಧನುರ್ಲಗ್ನ ಸಮಸ್ಯೆ ಇದ್ದರೂ ಕೂಡ ಮೆಡಿಸಿನ್ ಸಿಗುತ್ತೆ, ಸಮಾಧಾನ ಸಿಗುತ್ತೆ. ಒಳ್ಳೆ ಟ್ರಿಪ್ ಹೋಗ್ತಕ್ಕಂಥ ತೋರಿಸ್ತದೆ, ಎಂಜಾಯ್ಮೆಂಟ್ ಟ್ರಿಪ್ಪು, ಅದರಲ್ಲಿ ಲಾಭ. ಹೆಂಗೆ ಖುಷಿ ಸಿಕ್ತು ಗೊತ್ತಾ ಟ್ರಿಪ್ಪಲ್ಲಿ, ನಾನು ಅದು ತೊಗೊಂಡೆ ಇದು ತೊಗೊಂಡೆ, ಸೊ ಎಕ್ಸಲೆಂಟ್. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವರಿಗೆ ಎಜುಕೇಷನ್ ಅಬ್ಸ್ಟೆಕಲ್ಲು, ಓದಿದ್ದೆಲ್ಲ ಮರ್ತೋಗುತ್ತೆ, ಇಲ್ಲ ಓದೋಕ್ಕೆ ಮನಸ್ಸೇ ಆಗಲ್ಲ, ಇಷ್ಟಪಡೋದಾದ್ರೆ ಹೆಂಗೆಂಗೋ ಚೇಂಜ್ ಆಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅವಮಾನ ಅಪವಾದ ಹೆಚ್ಚಾಗತ್ತೆ, ಗಲಾಟೆ ಕಿರಿಕಿರಿ ಹೆಚ್ಚು ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡೋರಿಗೆ ಕಾಂಪಿಟೇಷನ್ ಹೆಚ್ಚಾಗುತ್ತೆ, ಹಣ ಸ್ವಲ್ಪ ಮಟ್ಟಿಗೆ ಡೌನ್ ಆಗುತ್ತೆ. ಮದುವೆ ಜೀವನದಲ್ಲಿ ತಾತ್ಕಾಲಿಕ ಸಪರೇಷನ್ಗಳು ಜಾಸ್ತಿ ಆಗುತ್ತೆ, ಗಲಾಟೆ, ಈಗೋ ಕ್ಲ್ಯಾಶ್, ನೀನು ಹಲ್ ಬಿತ್ಕೋ ನಾನು ಇಲ್ಲೇ ಬಿತ್ಕೋತೀನಿ, ಸೊ ಕ್ಲ್ಯಾಶ್. ಮದುವೆಗೆ ಹುಡುಕ್ತಾ ಇದ್ರೆ ಅಯ್ಯೋ ಅವ್ರ ಫ್ಯಾಮಿಲಿಲಿ ಅದು ಸಮಸ್ಯೆ ಆಗಿತ್ತು ಅಂತ ಈ ಸಂಬಂಧ ಬೇಡಪ್ಪ ಅವರೆಲ್ಲ ಆಡ್ಕೋತಾರೆ, ಅಥವಾ ಏ ಕ್ಯಾಸ್ಟು ಲವ್ ಮಾಡಿದ್ದೀರಾ, ಏ ನಮ್ಮ ಸಂಬಂಧ ಮರ್ಯಾದೆಗೆ ನೋಡೋದು, ಈ ರೀತಿ ಸಮಸ್ಯೆಗಳು ತೋರಿಸ್ತಾ ಇದೆ. ಆರೋಗ್ಯ ಚೆನ್ನಾಗಿಲ್ಲ, ಸ್ವಲ್ಪ ಸ್ಕಿನ್ ಡಿಸೀಸ್, ಶೀತ ಸ್ವಲ್ಪ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವರಿಗೆ ಎಜುಕೇಷನ್ ಉತ್ತಮವಾಗಿದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟಾಗಿರ್ತಕ್ಕಂಥದ್ದು. ಬಿಸ್ನೆಸ್ ಮಾಡೋರ್ಗಂತೂ ಅತಿ ಹೆಚ್ಚು ಎಕ್ಸಲೆಂಟ್, ಒಳ್ಳೊಳ್ಳೆ ಕ್ಲೈಂಟ್ಸ್ ಬರ್ತಕ್ಕಂಥದ್ದು, ಒಳ್ಳೆ ದುಡ್ಡಾಗ್ತಕ್ಕಂಥದ್ದು ಅದ್ಭುತವಾಗಿದೆ. ಮದುವೆ ಜೀವನನೂ ಕೂಡ ಎಕ್ಸಲೆಂಟ್, ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ, ಲವಲವಿಕೆ ಹೆಚ್ಚಾಗುತ್ತೆ, ಪಾರ್ಟ್ನರ್ನ ಬಿಟ್ಟಿರೋಕ್ಕಾಗಲ್ಲ ಅಂತಾರಲ್ಲ ಅದು ಜಾಸ್ತಿ ಆಗುತ್ತೆ. ಹೊಸ ವಧುವರರನ್ನ ಹುಡುಕ್ತಾ ಇದ್ದರೆ ಮದುವೆಗೆ ತುಂಬ ಈಸಿಯಾಗಿ ಸೆಟ್ ಆಗ್ತಕ್ಕಂಥ ಒಂದು ತಿಂಗಳಂತ ಹೇಳ್ಬೋದು. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟ್ ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವರಿಗೆ ಶತ್ರುಗಳು ಜಾಸ್ತಿ ಆಗ್ತಾರೆ. ಶತ್ರುಗಳು ಅಥವಾ ಕಿರಿಕಿರಿ ಮೈಂಡು, ಯಾವಾಗಲೂ ಅವ್ರ ಜೊತೆ ಫೈಟ್ ಮಾಡಬೇಕು ಅನ್ಸುತ್ತಾರಲ್ಲ ಹಂಗೆ. ಎಜುಕೇಷನ್ ಸ್ವಲ್ಪ ಡೌನ್ ಇದೆ, ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ, ವ್ಯಸನಗಳಿಗೆ ತುತ್ತಾಗಿರ್ತಕ್ಕಂಥದ್ದು ಅವ್ರು ಚಿಕ್ಕ ಮಕ್ಕಳಾದರು. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ, ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಕ್ಬಿಡುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಹಣ ರೊಟೇಷನ್ನು, ಸ್ವಲ್ಪ ಟೆನ್ಷನ್ ಹೆಚ್ಚಾಗಿರ್ತಕ್ಕಂಥದ್ದು, ಸ್ವಲ್ಪ ಕಸ್ಟಮರ್ ಜೊತೆ ಹೆಂಗೆಂಗೋ ಮಾತಾಡೋದು, ರೋಪ್ ಹಾಕೊಂಡು ಮಾತಾಡೋದು, ಏಯ್ ಇಷ್ಟೇ ಇದ್ರೆ ತಗೋ ಇಲ್ಲ ಬಿಡು ಹೋಗು ಅಂತಾರಲ್ಲ, ಆ ರೀತಿ ಮಾತಾಡ್ತಕ್ಕಂಥದ್ದು ತೋರಿಸುತ್ತೆ. ಮದುವೆ ಜೀವನದಲ್ಲಿ ವಿಪರೀತ ಗಲಾಟೆ, ಅವಮಾನಕ್ಕೊಳಗಾಗ್ತಕ್ಕಂಥದ್ದು, ಸಪ್ರೇಷನ್ಗೆ ಹೋಗ್ತಕ್ಕಂಥದ್ದು ಅತಿ ಹೆಚ್ಚು ಸಮಸ್ಯೆ ತೋರಿಸ್ತಾ ಇದೆ. ಮದುವೆಗೆ ಹುಡುಕ್ತಾ ಇದ್ದರೆ ಸಟ್ಟೆ ಆಗಲ್ಲ, ಮಾತುಕತೆಯಲ್ಲಿ ಮುರಿದು ಬಿದ್ದೋಗುತ್ತೆ. ಆರೋಗ್ಯ ಚೆನ್ನಾಗಿಲ್ಲ, ಸ್ವಲ್ಪ ಶುಗರು BP ಇರೋರ್ಗಂತೂ ಕೋಪ ಜಾಸ್ತಿ ಆಗಿಬಿಡುತ್ತೆ, ಸಮಸ್ಯೆಗಳು ತೋರಿಸ್ತಾ ಇದೆ. ಹಾಗೆ ಸ್ಕಿನ್ ಡಿಸೀಸ್ಗಳು ಅಥವಾ ಶೀತ ಜಾಸ್ತಿ ಆಗ್ಬೋದು, ಸ್ವಲ್ಪ ಶೀತದ ಪ್ರವೃತ್ತಿ ಅಂತ ಹೇಳ್ಬೋದು. ಆರೋಗ್ಯ ಸಮಸ್ಯೆ ತಾತ್ಕಾಲಿಕವಾಗಿ ಸಣ್ಣ ಪುಟ್ಟ ಇರುತ್ತೆ. ಮಾನಸಿಕ ಸ್ಟ್ರೆಸ್ಸಿಂದ ಒದ್ದಾಡ್ತಕ್ಕಂಥದ್ದು, ಟೆನ್ಷನಿಂದ ತೋರಿಸ್ತಾ ಇದೆ. ಮೀನಾ ಲಗ್ನ ಸಮಾಧಾನವಾಗಿರಿ. ಇಷ್ಟು 12 ಲಗ್ನದ ಶುಕ್ರನ ಸಿಂಹರಾಶಿಯ ಪ್ರವೇಶದ ಫಲಗಳು.
ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಆ ರಾಶಿ ಭವಿಷ್ಯ ಶೇರ್ ಮಾಡ್ತಾರೆ, ಲಕ್ಷಾಂತರ ವ್ಯೂಸ್ ನೋಡ್ತಾರೆ. ಒಳ್ಳೇದಕ್ಕಿಲ್ಲ, ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಆದರೆ ಹೇಳ್ಬೇಕು ಹೇಳ್ತೀವಿ. ಫಾಲೋ ಮಾಡೋರಿಗೆ, ಈ ಇನ್ಫಾರ್ಮೇಷನ್ ಸಿಗೋರಿಗೆ ಒಳ್ಳೇದಾಗಲಿ. ಯಾಕೆಂದರೆ ಒಳ್ಳೆ ಸಿಗೋದು ಕಲಿಯುಗದಲ್ಲಿ ಅಷ್ಟು ಈಸಿ ಅಲ್ಲ. ಸ್ವಲ್ಪ ಜನ ನೋಡ್ತಾರೆ ಅಂದರೆ ಅಷ್ಟೇ ಜನಕ್ಕೆ ಪುಣ್ಯ. ಇನ್ನು ನೀವು ಉಳ್ದವರೆಲ್ಲ ಕೆಟ್ಟದನ್ನೇ ನೋಡ್ತಾರೆ ಅಂದರೆ ಅವರೆಲ್ಲ ಬಿದ್ದು ಅನುಭವಿಸಿ ಬರ್ತಕ್ಕಂಥದ್ದೇ ಇರುತ್ತೆ. ಇದೇ ಸತ್ಯ, ಯಾಕೆಂದರೆ ಕರ್ಮಫಲ. ಆದರೆ ಯಾವತ್ತೂ ಒಂದನ್ನು ಹೇಳಬೇಕಂತೆ, ಮಾಡಬೇಕಂತೆ, ಅವ್ರವ್ರ ಕರ್ಮಕ್ಕೆ ತಕ್ಕಂತೆ ಅವ್ರು ಚೇಂಜ್ ಆಗ್ತಾರಂತೆ, ಒಳ್ಳೇದೋ ಕೆಟ್ಟದ್ರ ಕಡೆನೂ. ಇದೇ ಸತ್ಯ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.